ನಿಮಗೆ ನಮ್ಮ ಧನ್ಯವಾದಗಳನ್ನು ತಿಳಿಸ್ತೇವೆ. ನಾವು ಬಂದು ಈ ಒಂದು ವಿಲೇಜ್ಗೆ ನಾವು ಮಕ್ಕಳ ಮಧ್ಯದಲ್ಲಿ ನಾವು ಊಟ ಕೊಟ್ಟು ಒಂದು ಹೊತ್ತಿನ ಆಹಾರ ಅಂದ್ರೆ ಹೊಟ್ಟೆ ಹಸಿವನ್ನ ನಾವು ನೀಗಿಸ್ತಾ ಇದೀವಲ್ಲ, ನಿಮಗೆ ಏನ್ ಅನ್ನಿಸ್ತಾ ಇದೆ?
ಚಲೋ.
ಚಲೋ ಅನ್ನಿಸ್ತಾ ಇದೆಯಾ?
ಖುಷಿ.
ಖುಷಿ ಆಗ್ತಾ ಇದೆಯಾ? అక్క, మీకేమనిపించింది అక్క? ఇప్పుడు ఈ ట్రస్ట్ తరపున మీరు చాలా రోజుల నుంచి చూస్తా ఉన్నారు కదా, ఆ, ఇక్కడ ఉన్నటువంటి పిల్లలకు ఎంతో మంది ఆకలితో ఉంటారు.
హ్మ్.
స్కూల్ ఇప్పుడు హాలిడే కదా, కాబట్టి మేము వచ్చామన్నమాట.
హ్మ్.
అంటే ఒక్కొక్క గ్రామానికి అట్లు వెళ్తుంటాము. లాస్ట్ టైము ఇట్లా మహాలక్ష్మి బడావణి, తర్వాత ఇట్లా నాగశెట్టి కొప్ప, తర్వాత రైల్వే స్టేషన్లో ఉన్న దగ్గరకంతా కూడా మేము ఇట్లా ఒక పూట ఆహారం అన్నట్లుగా వండుకొని మేమే ఇంట్లో ప్రిపేర్ చేసి ఇస్తా ఉంటాము.
హ్మ్.
మీ అభిప్రాయం ఏమంటారక్క?
బాగా మాకు చాలా ఇష్టమైంది.
ఉమ్,
<clears throat> అంటే ఎంతోమందికి ఆకలి తీర్చినట్టు ఉంటుంది.
ఉమ్,
మీరు చే- మీరు చేసే ట్రస్ట్ నుంచి ఎంతోమందికి ఉపయోగపడుతుంది.
ఉమ్,
ఎంతోమంది పిల్లలు తినలేని కష్టంలో ఉన్నారు, వాళ్ళందరికీ ఉపయోగపడుతుంది.
ఉమ్.
దాన్ని బట్టి మాకు <clears throat> సంతోషం.
ప్రేక్షకులకు మీరు ఏం చెప్పాలనుకుంటున్నారు?
<clears throat> దీన్ని బట్టి ఇంకా చేయాలనుకున్న వా- వాళ్ళకి హెల్ప్ చేసి, వాళ్ళకి వాళ్ళు చేస్తున్న ట్రస్ట్ని ఇంకా మనందరం కలిసి సహకరించి వాళ్ళకి ఉపయోగపడేలాగా ఏదైనా సహాయం చేస్తే మంచిది అనుకుంటున్నాను.
Thank you. ప్రియ ವೀಕ್ಷಕರೇ, Nirmala charitable trust ಕಡೆಯಿಂದ ನಿಮಗೆ ನನ್ನ ಧನ್ಯವಾದಗಳು. ನಾನು ನಿಮ್ಮ ಅಭಿಮಾನಿ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಕರ್ನಾಟಕದಲ್ಲಿ ಇರುವಂತ ಹುಬ್ಳಿ ಪ್ರಾಂತದಲ್ಲಿ ನಾಗಶೆಟ್ಟಿ ಕೊಪ್ಪಕ್ಕೆ ನಾನಿವತ್ತು ಬಂದಿದ್ದೀನಿ. ನನ್ನ ಸೇವೆಗಳನ್ನು ನೀವು ಬಹಳ ಚೆನ್ನಾಗಿ ನೋಡ್ತಾ ಇದ್ದೀರಾ, ಕಮೆಂಟ್ ಕೊಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಲೈಕ್ಗಳು ಕೊಡ್ತಾ ಇದ್ದೀರಾ. ನಿಮ್ಮ ಗೌರವಕ್ಕೆ ನಾನು ಅಭಾರಿಯಾಗಿದ್ದೇನೆ. ಈಗ ನಾನು ಇವತ್ತು ಈ ನಾಗಶೆಟ್ಟಿ ಕೊಪ್ಪಕ್ಕೆ ಬಂದು ನಮ್ಮ ಅನೇಕ ಮಕ್ಕಳು ಸ್ಕೂಲ್ಗೆ ಹೋಗಿಲ್ಲ ಇವತ್ತು. ಬಹಳ ಜನ ಮಳೆ ಬರ್ತಾ ಇದೆ ಅಂತ ಯಾರು ಬಂದಿಲ್ಲ ಹೊರಗಡೆ. ಆದ್ರೆ ಒಂದು ಹೊತ್ತಿನ ಆಹಾರ ಎಷ್ಟೋ ಮಂದಿ ಮಕ್ಕಳು ಬಹಳ ಒಂದು ಈ ಒಂದು ಆ ಗುಡಿಸಲಿನಲ್ಲಿ ಮತ್ತೆ ತುಂಬಾ ಕಡು ಬಡವರಾಗಿರುವಂತ ಒಂದು ಈ ಸ್ಥಳಕ್ಕೆ ನಾನು ಭೇಟಿ ಮಾಡ್ತಾ ಇರ್ತೀನಿ. ಅನೇಕರು ಎಲ್ಲಿ ಏನು ಅಂತ ಕೇಳ್ತಾ ಇರ್ತೀರಾ ನಿಮ್ಮಲ್ಲಿ. ಇದು ಹುಬ್ಳಿಯಲ್ಲಿರುವಂತ ನಾಗಶೆಟ್ಟಿ ಕೊಪ್ಪ. ಆದ್ರೆ ನೀವು ಕೂಡ ಒಂದು ಸಾರಿ ಈ ವಿಲೇಜ್ನ ನೀವು ಭೇಟಿ ಮಾಡ್ಬೋದು. ಇಲ್ಲಿ ಮಕ್ಕಳು ಬಹಳ ವಿದ್ಯಾಭ್ಯಾಸದಲ್ಲಿ ಮತ್ತು ಆಹಾರಕ್ಕೆ ಕೂಡ ಬಹಳ ಕೊರತೆ ಇರುವಂತ ಒಂದು ಆ ಹಳ್ಳಿಯಾಗಿದೆ. ನೀವು ಕೂಡ ಬಂದು ಈ ನಮ್ಮ ಒಂದು ಸೇವೆಯಲ್ಲಿ ಪಾಲುಗಾರರಾಗಬಹುದು. ನಮ್ಮ ಸೇವೆಯಲ್ಲಿ ಬಹಳ ಜನರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಆ ಕೆಲವು ಹೆಸರುಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಮುಖ್ಯವಾಗಿ ಆ ನಮ್ಮ ಪಾಲ್ಗೊಂಡಂತ ಸಹೋದರರ ಹೆಸರುಗಳು ಅಂತಂದ್ರೆ ಆ ನಮ್ಮ ಜಾನ್ ಅಂತ ಸಹೋದರ ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಕುಮಾರ್ ಅಂತೇಳಿ ಇದ್ದಾರೆ, ಮತ್ತೆ ಪೀಟರ್ ಅಂತೇಳಿ ಅವರು ಕೂಡ ಇದ್ದಾರೆ, ಮತ್ತೆ ಪವನ್ ಅಂತೇಳಿ ಅವರು ಕೂಡ ಇದ್ದಾರೆ, ಹಾಗೆ ಸುಹಾಸ್ ಅಂತೇಳಿ ಅವರು ಕೂಡ ಯಾವಾಗಾದ್ರೂ ನಮಗೆ ಸೇವೆಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ಆನಂದ್ ಅಂತ ಇದ್ದಾರೆ. ಮತ್ತೆ ಈ ರೀತಿಯಾಗಿ ಇನ್ನೂ ಬಹಳ ಜನರುಗಳು ಜನರು ಆನಂದ್ ಬ್ರದರ್ ಅಂತ ಇದ್ದಾರೆ, ಅವರು ಕೂಡ ರೈಲ್ವೆ ಎಂಪ್ಲಾಯಿ. ಅದೇ ರೀತಿಯಲ್ಲಿ ಮಹೇಂದ್ರಣ್ಣ ಅಂತ ಹೇಳ್ಬಿಟ್ಟು ಅವರು ಕೂಡ ಸೇವೆಯಲ್ಲಿ, ಈ ಒಂದು ನಮ್ಮ ಸೇವೆಯಲ್ಲಿ ಅವರು ಕೂಡ ಇದ್ದಾರೆ. ಹೀಗೆ ಹಲವಾರು ಜನ ಈಗ ಅಸ್ಸಾಂನಿಂದ ಕೂಡ ನಾರಾಯಣ ಮಂಚೂರಿ ಅಂತ ಅವರು ಇದ್ದಾರೆ, ಮತ್ತೆ ಕುಮಾರ್ ಅಂತ ಹೈದರಾಬಾದ್ನಲ್ಲಿ ಅವರು ಇದ್ದಾರೆ, ಮತ್ತೆ ಮನೋಹರ್ ಅಂತೇಳಿ ಇದ್ದಾರೆ. ಈ ತರ ಕೆಲವು ಹೆಸರುಗಳು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ. ಮತ್ತೆ ಶ್ರೀಕಾಂತ್ ಅಂತೇಳಿ ಕೂಡ ಇದ್ದಾರೆ. ಈ ರೀತಿಯ ಹಲವಾರು ಜನರು ನಮ್ಮ ಸೇವೆಗೆ ಪ್ರೋತ್ಸಾಹಗೊಳಿಸ್ತಾ ಇದ್ದಾರೆ. ಮತ್ತು ನಮ್ಮ ಸೇವೆಗೆ ರಾಜು ಅಂತ ಹೇಳ್ಬಿಟ್ಟು ಅವರು ಕೂಡ ಇದ್ದಾರೆ. ಈ ರೀತಿಯಾಗಿ ಕೆಲವರು ಇರುವುದರಿಂದ, ನಮ್ಮ ಬೆನ್ನೆಲುಬಾಗಿ ಇರುವುದರಿಂದ ನಮ್ಮ ಸೇವೆ ಮುಂದೆ ಹೋಗ್ತಾ ಇದೆ. ನಿಮ್ಮ ಒಂದು ಎಲ್ಲ ಸಹಾಯಗಳಿಗೋಸ್ಕರ ನಾನು ನಿಮ್ಮನ್ನ ವಂದಿಸ್ತೇನೆ, ನಿಮಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ನೀವು ಈ ಸೇವೆನ ನೋಡಿ ಇನ್ನೂ ಹೆಚ್ಚಾಗಿ ಪ್ರೋತ್ಸಾಹ ಮಾಡ್ಬೇಕಂತೇಳಿ ನನ್ನ ಒಂದು ಆಸೆ. ಯಾಕೆ ಅಂತಂದ್ರೆ ಈ ಒಂದು ಯಾಕೆ ಈ ಒಂದು ಉದ್ದೇಶ ಅಂತ ಕೇಳಿದ್ರೆ, ಜನರಿಗೆ ಅನೇಕವಾದಂಥ ಆ ರೋಗಗಳು, ಅನೇಕವಾದಂಥ ಕೆಲವು ಸಂದರ್ಭಗಳಲ್ಲಿ ಬಂದಾಗ ಯಾರು ಕೂಡ ಚಿಕಿತ್ಸೆಗೆ ಕೂಡ ಒಂದೊಂದು ಸಾರಿ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಅಂತ ಟೈಮ್ನಲ್ಲಿ ಊಟ ಕೂಡ ಇರೋದಿಲ್ಲ. ಆ ಹಸಿವಿಗೆ ಆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ನನ್ನ ಕೈಲಾದಷ್ಟು ಸಣ್ಣ ಸಹಾಯ ನಾನು ಮಾಡ್ಬೇಕಂತ ಇದ್ದೀನಿ. ಇನ್ನು ಹಾಸ್ಪಿಟ್ಲಲ್ಲಿ ಇರುವಂತ ಕೆಲವು ರೋಗಿಗಳ ಮಧ್ಯದಲ್ಲಿ ಕೂಡ ನಾನು ಆ, ಊಟನ ಹಂಚ್ಬೇಕಂತ ಇದ್ದೀನಿ. ಮತ್ತೆ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ನಿರ್ಗತಿಕರಾಗಿ ಬಿದ್ದಿರ್ತಾರೆ, ಅವ್ರಿಗೆ ಕೂಡ ನಾನು ಊಟ ಹಂಚ್ಬೇಕಂತ ನನ್ನ ಒಂದು ಆಸೆ ಇದೆ. ನಿಮ್ಮಲ್ಲಿ ತುಂಬಾ ಜನರು ನನ್ನ ಸೇವೆಯನ್ನು ನೀವು ಗೌರವಿಸ್ತಾ ಇದ್ದೀರಾ. ನಿಮಗೆಲ್ಲ ತುಂಬಾ ಹೃದಯಪೂರ್ವಕವಾದಂತ ಧನ್ಯವಾದಗಳು. Thank you.